Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ ಹದಿನೆಂಟು ಒಂದು ಎರಡ್ ಸಾವಿರದ ಎರಡು. ಸ್ನೇಹದ ಶಕ್ತಿಯ ಮೂಲಕ ಸಮರ್ಥರಾಗಿ ಸರ್ವ ಆತ್ಮರಿಗೂ ಸುಖ ಶಾಂತಿಯ ಒಂದು ಹನಿಯನ್ನು ನೀಡಿ ಇಂದು ಸಮರ್ಥ ತಂದೆ ತಮ್ಮ ಸ್ಮೃತಿ ಸ್ವರೂಪ ಸಮರ್ಥ ಸ್ವರೂಪ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ಇಂದು ವಿಶೇಷವಾಗಿ ನಾಲ್ಕು ಕಡೆ ಇರುವಂತಹ ಮಕ್ಕಳು ಸ್ನೇಹದ ಅಲೆಯಲ್ಲಿ ತೇಲುತ್ತಿದ್ದಾರೆ. ವಿಶೇಷವಾಗಿ ಬ್ರಹ್ಮ ತಂದೆಯ ಸ್ನೇಹದ ನೆನಪಿನಲ್ಲಿ ಎಲ್ಲಾ ಮಕ್ಕಳು ಸಮಾವೇಶ ಆಗಿದ್ದಾರೆ. ಈ ಸ್ನೇಹ ಪ್ರತಿಯೊಂದು ಮಗುವಿನ ಜೀವನಕ್ಕೆ ವರದಾನ ಆಗಿದೆ. ಪರಮಾತ್ಮ ತಂದೆಯ ಸ್ನೇಹ ನಮ್ಮೆಲ್ಲರಿಗೂ ಹೊಸ ಜೀವನವನ್ನು ನೀಡಿದೆ. ಪರಮಾತ್ಮ ತಂದೆಯ ಸ್ನೇಹದ ಶಕ್ತಿ ಪ್ರತಿಯೊಬ್ಬ ಮಕ್ಕಳನ್ನು ಪರಮಾತ್ಮ ತಂದೆಯ ಮಕ್ಕಳನ್ನಾಗಿ ಮಾಡಿದೆ. ಈ ಸ್ನೇಹದ ಶಕ್ತಿ ಎಲ್ಲವನ್ನೂ ಸಹಜ ಮಾಡಿಬಿಡುತ್ತದೆ. ಯಾವಾಗ ನಾವು ಪರಮಾತ್ಮ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗುತ್ತೇವೋ ಆಗ ಎಂತಹ ಪರಿಸ್ಥಿತಿ ಸಮ್ಮುಖದಲ್ಲಿ ಇದ್ದರೂ ಕೂಡ ಆ ಪರಿಸ್ಥಿತಿಯನ್ನು ಪಾರು ಮಾಡುವುದು ಸಹಜ ಎಂದು ಅನುಭವ ಮಾಡುತ್ತೇವೆ. ಬಾಪ್ದಾದ ತಿಳಿಸುತ್ತಾರೆ, ಸದಾ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿರಬೇಕು. ಸ್ನೇಹ ಛತ್ರಛಾಯೆಯಾಗಿದೆ. ಸ್ನೇಹ ಅನ್ನುವ ಛತ್ರಛಾಯೆಯ ಒಳಗಡೆ ಮಾಯೆಯ ನೆರಳು ಕೂಡ ಬೀಳಲು ಸಾಧ್ಯ ಇಲ್ಲ. ಸ್ನೇಹದ ಛತ್ರಛಾಯೆಯಲ್ಲಿ ಇದ್ದರೆ ನೀವು ಸಹಜವಾಗಿ ಮಾಯಾಜೀತರಾಗುತ್ತೀರಾ. ಯಾರು ನಿರಂತರ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿರುತ್ತಾರೋ ಅವರಿಗೆ ಎಂದೂ ಯಾವ ಮಾತಿನಲ್ಲೂ ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಸ್ನೇಹ ಸಹಜವಾಗಿ ನಮ್ಮನ್ನು ಪರಮಾತ್ಮ ತಂದೆಯ ಸಮಾನ ಮಾಡುತ್ತದೆ. ಸ್ನೇಹಕ್ಕೋಸ್ಕರ ಸರ್ವಸ್ವವನ್ನು ಸಮರ್ಪಣೆ ಮಾಡುವುದೂ ಕೂಡ ಸಹಜ ಎಂದು ಅನುಭವ ಆಗುತ್ತದೆ. ಅಂದ ಮೇಲೆ ಈ ದಿನ ಕೂಡ ಅಮೃತ ವೇಳೆಯಿಂದ ಪ್ರತಿಯೊಬ್ಬ ಮಕ್ಕಳು ಸ್ನೇಹದ ಮಾಲೆಯನ್ನು ಬ್ರಹ್ಮ ತಂದೆಯ ಕೊರಳಿಗೆ ಹಾಕಿದ್ದಾರೆ ಮತ್ತು ತಂದೆ ಕೂಡ ಸ್ನೇಹಿ ಮಕ್ಕಳಿಗೆ ಸ್ನೇಹದ ಮಾಲೆಯನ್ನು ಹಾಕಿದರು. ಹೇಗೆ ವಿಶೇಷವಾಗಿ ಈ ಸ್ಮೃತಿ ದಿನದಂದು ಅಂದರೆ ಸ್ನೇಹದ ದಿನದಂದು ಎಲ್ಲರೂ ಪರಮಾತ್ಮ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿದ್ದೀರೋ ಅದೇ ರೀತಿ ಸದಾ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿರಬೇಕು. ಆಗ ಪುರುಷಾರ್ಥವನ್ನು ಮಾಡಲು ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಮೊದಲನೇ ಮಾತು ಅಂದರೆ ಸದಾ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿ ಇರುವುದು ಮತ್ತು ಎರಡನೇ ಮಾತು ಅಂದರೆ ಸ್ವಲ್ಪ ಸಮಯಕ್ಕೋಸ್ಕರ ಸ್ನೇಹದ ಸಾಗರನಲ್ಲಿ ಮುಳುಗುವುದು. ಕೆಲವು ಮಕ್ಕಳು ಸದಾ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿರುವುದಿಲ್ಲ. ಅವರು ಸ್ನೇಹದ ಸಾಗರದಲ್ಲಿ ಮುಳುಗಿ ತಕ್ಷಣ ಹೊರಗಡೆ ಬಂದು ಬಿಡುತ್ತಾರೆ. ಆದ್ದರಿಂದ ಸಹಜ ಮಾತು ಕೂಡ ಅವರಿಗೆ ಕಷ್ಟ ಎಂದು ಅನುಭವ ಆಗುತ್ತದೆ. ಅಂದ ಮೇಲೆ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಲು ನಿಮಗೆ ಬರುತ್ತದೆ ತಾನೆ? ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗುವ ಮಾತಿನಲ್ಲೇ ಖುಷಿ ಇದೆ. ಹೇಗೆ ಬ್ರಹ್ಮ ತಂದೆ ಸದಾ ಪರಮಾತ್ಮ ತಂದೆಯ ಸ್ನೇಹವನ್ನು ತಮ್ಮ ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಂಡರು. ಬ್ರಹ್ಮ ತಂದೆ ಪರಮಾತ್ಮ ತಂದೆಯ ಸ್ನೇಹವನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಂಡಂತಹ ನೆನಪಾರ್ಥವನ್ನು ಕಲ್ಕತ್ತಾದಲ್ಲಿ ತೋರಿಸಲಾಗಿದೆ. ಅಂದರೆ ಗಂಗೆ ಸಾಗರದಲ್ಲಿ ಸಮಾವೇಶ ಆಗುತ್ತದೆ. ಈಗ ಬಾಪ್ದಾದ ಎಲ್ಲಾ ಮಕ್ಕಳಿಂದ ಇದೇ ಮಾತನ್ನು ಬಯಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಪ್ರೀತಿಗೆ ನೀವು ಸಾಕ್ಷಿಯನ್ನು ತೋರಿಸುವುದಾದರೆ ಪರಮಾತ್ಮ ತಂದೆಯ ಸಮಾನ ಆಗಿ ತೋರಿಸಿ ಅನ್ನುವ ಒಂದು ಮಾತನ್ನು ಬಾಪ್ದಾದ ಎಲ್ಲಾ ಮಕ್ಕಳಿಂದ ಬಯಸುತ್ತಿದ್ದಾರೆ. ಸದಾ ಸಂಕಲ್ಪದಲ್ಲಿ ಸಮರ್ಥತೆ ಇರಬೇಕು. ಈಗ ವ್ಯರ್ಥವನ್ನು ಸಮಾಪ್ತಿ ಮಾಡುವಂತಹ ಸಮಾರಂಭವನ್ನು ಆಚರಣೆ ಮಾಡಿ. ಏಕೆಂದರೆ ವ್ಯರ್ಥ ಸಮರ್ಥ ಆಗಲು ಬಿಡುವುದಿಲ್ಲ ಮತ್ತು ಎಲ್ಲಿಯವರೆಗೂ ನಿಮಿತ್ತ ಆದಂತಹ ಮಕ್ಕಳಾದ ನೀವು ಸದಾ ಕಾಲಕ್ಕೋಸ್ಕರ ಸಮರ್ಥ ಆತ್ಮರಾಗುವುದಿಲ್ಲವೋ ಅಲ್ಲಿಯವರೆಗೂ ವಿಶ್ವದ ಆತ್ಮರಿಗೆ ನೀವು ಸಮರ್ಥತೆಯನ್ನು ನೀಡಲು ಸಾಧ್ಯ ಇಲ್ಲ. ಅಂದರೆ ಎಲ್ಲಿಯವರೆಗೂ ನಿಮಿತ್ತ ಆತ್ಮರಾದಂತಹ ಮಕ್ಕಳಾದ ನೀವು ಸದಾ ಸಮರ್ಥರಾಗುವುದಿಲ್ಲವೋ ಅಲ್ಲಿಯವರೆಗೂ ವಿಶ್ವದ ಆತ್ಮರಲ್ಲಿ ಹೇಗೆ ಸಮರ್ಥತೆಯನ್ನು ನೀವು ತುಂಬಲು ಸಾಧ್ಯ? ಜಗತ್ತಿನಲ್ಲಿರುವಂತಹ ಸರ್ವ ಆತ್ಮರು ಶಕ್ತಿಯನ್ನು ಕಳೆದುಕೊಂಡು ಶಕ್ತಿ ಇಲ್ಲದೆ ಸಂಪೂರ್ಣ ಖಾಲಿಯಾಗಿ ಬಿಟ್ಟಿದ್ದಾರೆ. ಎಲ್ಲಾ ಆತ್ಮರು ಶಕ್ತಿಯ ಬಿಕಾರಿಗಳಾಗಿದ್ದಾರೆ. ಇಂತಹ ಬಿಕಾರಿ ಆತ್ಮರಿಗೆ ಹೇ ಸಮರ್ಥ ಆತ್ಮರೇ, ಆ ಬಿಕಾರಿತನದಿಂದ ಮುಕ್ತ ಮಾಡಿ. ಯಾರೆಲ್ಲ ಇಂತಹ ಬಿಕಾರಿ ಆತ್ಮರಾಗಿದ್ದಾರೋ ಅವರನ್ನು ಆ ಬಿಕಾರಿತನದಿಂದ ಸಮರ್ಥ ಆತ್ಮರಾದಂತಹ ನೀವೇ ಮುಕ್ತ ಮಾಡಬೇಕು. ಜಗತ್ತಿನಲ್ಲಿರುವಂತಹ ಆತ್ಮರು ಸಮರ್ಥ ಆತ್ಮರಾದಂತಹ ನಿಮ್ಮನ್ನು ಕೂಗಿ ಕರೆಯುತ್ತಿದ್ದಾರೆ. ಹೇ ಮುಕ್ತಿದಾತನ ಮಕ್ಕಳೇ, ಮಾಸ್ಟರ್ ಮುಕ್ತಿದಾತ ಆದಂತಹ ಆತ್ಮರೇ, ನಮಗೆ ಮುಕ್ತಿಯನ್ನು ನೀಡಿ ಎಂದು ಎಲ್ಲರೂ ಕೂಗುತ್ತಿದ್ದಾರೆ. ಅವರ ಶಬ್ದ ನಿಮ್ಮ ಕಿವಿಗೆ ಕೇಳಿಸುತ್ತಿಲ್ಲ ಏನು? ಆ ಅಸಮರ್ಥ ಆತ್ಮರ ಕೂಗು ನಿಮ್ಮ ಕಿವಿಯವರೆಗೂ ಬಂದು ತಲುಪುತ್ತಿಲ್ಲ ಏನು? ಇಲ್ಲಿಯವರೆಗೂ ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳುವ ಮಾತಿನಲ್ಲೇ ಬ್ಯುಸಿಯಾಗಿ ಬಿಟ್ಟಿದ್ದೀರೇನು? ವಿಶ್ವದ ಆತ್ಮರಿಗೆ ಬೇಹದ್ದಿನ ರೂಪದಲ್ಲಿ ಮಾಸ್ಟರ್ ಮುಕ್ತಿದಾತ ಆದರೆ ಸ್ವಯಂನ ಸಣ್ಣ ಸಣ್ಣ ಮಾತಿನಿಂದ ನೀವು ಸ್ವತಃ ಮುಕ್ತ ಆಗುತ್ತೀರಾ. ಈಗ ಆತ್ಮರ ಕೂಗನ್ನು ಕೇಳಿಸಿಕೊಳ್ಳುವ ಸಮಯ ಬಂದಿದೆ. ವರ್ತಮಾನ ಸಮಯ ಆತ್ಮರ ಕೂಗನ್ನು ಕೇಳಿಸಿಕೊಳ್ಳುವ ಸಮಯ ಆಗಿದೆ. ಆ ಆತ್ಮರ ಕೂಗು ನಿಮಗೆ ಕೇಳಿಸುತ್ತಿದೆಯೋ ಅಥವಾ ಕೇಳಿಸುತ್ತಿಲ್ಲವೋ? ತೊಂದರೆಯ ಅನುಭವವನ್ನು ಮಾಡುತ್ತಿರುವಂತಹ ಆತ್ಮರಿಗೆ ಸುಖ ಶಾಂತಿಯ ಒಂದು ಹನಿಯನ್ನು ಕೊಡಿ. ಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ಆತ್ಮರಿಗೆ ಸುಖ ಶಾಂತಿಯ ಒಂದು ಹನಿಯನ್ನು ನೀಡುವುದೇ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುವುದಾಗಿದೆ. ಇಂದು ವಿಶೇಷವಾಗಿ ಎಲ್ಲರಿಗೂ ಬ್ರಹ್ಮ ತಂದೆಯ ನೆನಪು ಜಾಸ್ತಿ ಬರುತ್ತಿದೆ. ಈ ದಿನ ವಿಶೇಷವಾಗಿ ಎಲ್ಲರೂ ಬ್ರಹ್ಮ ತಂದೆಯನ್ನು ಜಾಸ್ತಿ ನೆನಪು ಮಾಡಿದ್ದೀರಾ.
ಬ್ರಹ್ಮ ತಂದೆ ಎಲ್ಲಾ ಮಕ್ಕಳನ್ನು ಸ್ಮೃತಿ ಸ್ವರೂಪ ಸ್ಥಿತಿಯಲ್ಲಿ ನೆನಪು ಮಾಡಿಕೊಂಡರು ಮತ್ತು ಸಮರ್ಥ ಸ್ವರೂಪ ಸ್ಥಿತಿಯಲ್ಲಿ ನೆನಪು ಮಾಡಿಕೊಂಡರು. ಕೆಲವು ಮಕ್ಕಳು ಬ್ರಹ್ಮ ತಂದೆಯ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾ ಬ್ರಹ್ಮ ತಂದೆಗೆ ಅತಿ ಮಧುರವಾದಂತಹ ಕಂಪ್ಲೇಂಟ್ ಅನ್ನು ಹೇಳುತ್ತಾರೆ. ನೀವು ಇಷ್ಟು ಬೇಗ ಏಕೆ ಹೋದಿರಿ, ನೀವು ಇಷ್ಟು ಬೇಗ ನಮ್ಮನ್ನು ಬಿಟ್ಟು ಏಕೆ ಹೋದಿರಿ ಎಂದು ಕೆಲವು ಮಕ್ಕಳು ಬ್ರಹ್ಮ ತಂದೆಗೆ ಕಂಪ್ಲೇಂಟ್ ಅನ್ನು ಮಾಡುತ್ತಾರೆ. ಮತ್ತು ಎರಡನೇ ಕಂಪ್ಲೇಂಟ್ ಅಂದರೆ ಮಕ್ಕಳಾದ ನಮ್ಮ ಮೂಲಕ ಅನುಮತಿಯನ್ನು ಪಡೆದುಕೊಳ್ಳದೆ ನೀವು ಹೇಗೆ ವತನಕ್ಕೆ ಹೋದಿರಿ ಎಂದು ಮಕ್ಕಳು ಬ್ರಹ್ಮ ತಂದೆಗೆ ಕಂಪ್ಲೇಂಟ್ ಅನ್ನು ಮಾಡುತ್ತಿದ್ದಾರೆ. ಅಂದ ಮೇಲೆ ಬ್ರಹ್ಮ ತಂದೆ ಮಕ್ಕಳಿಗೆ ಹೇಳಿದರು, ನಾನು ಶಿವತಂದೆಯನ್ನೂ ಕೂಡ ಕೇಳಿದೆ, ನನ್ನನ್ನು ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಏಕೆ ಕರೆಸಿಕೊಂಡಿರಿ ಎಂದು. ಆಗ ಶಿವತಂದೆ ಹೇಳಿದರು, ಒಂದು ವೇಳೆ ಎಲ್ಲಾ ಮಕ್ಕಳ ಮೂಲಕ ಅನುಮತಿಯನ್ನು ಪಡೆದುಕೊಂಡು ಬೀಳ್ಕೊಡುಗೆಯನ್ನು ಪಡೆದುಕೊಂಡು ಬನ್ನಿ ಎಂದು ನಿಮಗೆ ಹೇಳಿದ್ದರೆ ನಿಮಗೆ ಮಕ್ಕಳನ್ನು ಬಿಟ್ಟು ಬರಲು ಸಾಧ್ಯ ಆಗುತ್ತಿತ್ತೇನು? ಮತ್ತು ಮಕ್ಕಳಿಗೆ ನಿಮ್ಮನ್ನು ಬಿಟ್ಟು ಇರಲು ಸಾಧ್ಯ ಆಗುತ್ತಿತ್ತೇನು? ಮಕ್ಕಳು ನಿಮಗೆ ಹೋಗಲು ಅನುಮತಿಯನ್ನು ಕೊಡುತ್ತಿದ್ದರೇನು? ನೀವು ಅರ್ಜುನ ಆಗಿದ್ದೀರಾ ಅಂದ ಮೇಲೆ ಅರ್ಜುನನ ನೆನಪಾರ್ಥದಲ್ಲಿ ಅಂತ್ಯದಲ್ಲಿ ನಷ್ಟಮೋಹ ಸ್ಮೃತಿ ಸ್ವರೂಪ ಸ್ಥಿತಿಯಲ್ಲಿ ಅರ್ಜುನ ಸ್ಥಿತ ಆದರು ಎಂದು ಹೇಳುತ್ತಾರೆ ತಾನೆ. ಅಂದ ಮೇಲೆ ಅರ್ಜುನ ಆದಂತಹ ನೀವು ಅಂತ್ಯದಲ್ಲಿ ನಷ್ಟಮೋಹ ಸ್ಮೃತಿ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತ ಆದಿರಿ. ಅಂದ ಮೇಲೆ ಬ್ರಹ್ಮ ತಂದೆ ಶಿವತಂದೆಯ ಮಾತನ್ನು ಕೇಳಿ ಮುಗುಳ್ನಕ್ಕರು ಮತ್ತು ಮತ್ತು ಬ್ರಹ್ಮ ತಂದೆ ಹೇಳಿದರು, ಇದು ಒಂದು ಚಮತ್ಕಾರದ ಮಾತಾಗಿತ್ತು. ಮಕ್ಕಳಿಗೆ ಏನಾಗುತ್ತಿದೆ ಎಂದು ಅರ್ಥ ಆಗಲಿಲ್ಲ ಮತ್ತು ಬ್ರಹ್ಮ ತಂದೆಗೂ ಕೂಡ ಏನಾಗುತ್ತಿದೆ ಎಂದು ಅರ್ಥ ಆಗಲಿಲ್ಲ. ಸಮ್ಮುಖದಲ್ಲಿ ಎಲ್ಲವೂ ನಡೆಯುತ್ತಿದ್ದರೂ ಕೂಡ ಎರಡೂ ಕಡೆಯಿಂದ ಇಬ್ಬರೂ ಸುಮ್ಮನೆ ಇದ್ದರು. ಏಕೆಂದರೆ ಸಮಯಕ್ಕನುಸಾರವಾಗಿ ಮಕ್ಕಳು ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಪಾತ್ರ ನಾಟಕದಲ್ಲಿ ಫಿಕ್ಸ್ ಆಗಿತ್ತು. ಇದನ್ನು ನೋಡಿ ವಾಹ ನಾಟಕ ವಾಹ ಎಂದು ಕರೆಯಲಾಗುತ್ತದೆ, ವಾಹ ಡ್ರಾಮಾ ವಾಹ ಎಂದು ಕರೆಯಲಾಗುತ್ತದೆ. ಸೇವೆಯಲ್ಲಿ ಪರಿವರ್ತನೆ ಕೂಡ ಫಿಕ್ಸ್ ಆಗಿತ್ತು. ಬ್ರಹ್ಮ ತಂದೆ ಮಕ್ಕಳಿಗೆ ಬ್ಯಾಕ್ ಬೋನ್ ಆಗಬೇಕಿತ್ತು. ಅಂದ ಮೇಲೆ ಅವ್ಯಕ್ತ ರೂಪದಲ್ಲಿ ಬಹಳ ತೀವ್ರಗತಿಯ ಪಾತ್ರವನ್ನೂ ಕೂಡ ಬ್ರಹ್ಮ ತಂದೆ ಅಭಿನಯ ಮಾಡಬೇಕಿತ್ತು. ಇಂದು ವಿಶೇಷವಾಗಿ ಡಬ್ಬಲ್ ವಿದೇಶದ ಮಕ್ಕಳು ಬಹಳಷ್ಟು ಮಧುರಾತಿ ಮಧುರ ಕಂಪ್ಲೇಂಟ್ ಅನ್ನು ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಹೇಳಿದರು. ಡಬ್ಬಲ್ ವಿದೇಶದವರು ಏನೆಂದು ಕಂಪ್ಲೇಂಟ್ ಅನ್ನು ಹೇಳಿದರು? ಡಬ್ಬಲ್ ವಿದೇಶದವರು ಬ್ರಹ್ಮ ತಂದೆಗೆ ಕಂಪ್ಲೇಂಟ್ ಅನ್ನು ಮಾಡಿದರು. ನೀವು ಕೇವಲ ಇನ್ನು ಎರಡು ವರ್ಷ ಅಥವಾ ಮೂರು ವರ್ಷ ಇರಬಹುದಿತ್ತು, ನೀವು ಇನ್ನು ಎರಡು ವರ್ಷ ಅಥವಾ ಮೂರು ವರ್ಷ ಈ ಸಾಕಾರ ಜಗತ್ತಿನಲ್ಲಿ ಇದ್ದಿದ್ದರೆ ನಾವು ಕೂಡ ನಿಮ್ಮನ್ನು ನೋಡುತ್ತಿದ್ದೆವು ಎಂದು. ಅಂದ ಮೇಲೆ ಬ್ರಹ್ಮ ತಂದೆ ನಗುತ್ತಾ ಹೇಳಿದರು. ಬ್ರಹ್ಮ ತಂದೆ ನಗುತ್ತಾ ಯಾವ ಮಾತನ್ನು ಹೇಳಿದರು ಅಂದರೆ, ನೀವು ಡ್ರಾಮಾದ ಜೊತೆಗೆ ಮಾತನಾಡಿ, ನಾಟಕ ಈ ರೀತಿ ಏಕೆ ಮಾಡಿತು ಎಂದು ನಾಟಕವನ್ನು ಕೇಳಿ ಎಂದು ಬ್ರಹ್ಮ ತಂದೆ ನಗುತ್ತಾ ಹೇಳಿದರು.
ಆದರೆ ನಾಟಕದ ಅನುಸಾರ ಲಾಸ್ಟ್ ಸೋ ಫಾಸ್ಟ್ ನ ಉದಾಹರಣೆ ಆಗಬೇಕಿತ್ತು. ಲೇಟಾಗಿ ಬಂದಂತವರು ತೀವ್ರ ಗತಿಯಿಂದ ಪುರುಷಾರ್ಥದಲ್ಲಿ ಮುಂದೆ ಹೋದರು ಅನ್ನುವ ಮಾತಿಗೆ ನೀವೆಲ್ಲರೂ ಉದಾಹರಣೆ ಆಗಬೇಕಿತ್ತು. ಬಲೆ ಭಾರತದ ನಿವಾಸಿಗಳಾಗಿರಬಹುದು ಅಥವಾ ವಿದೇಶದ ನಿವಾಸಿಗಳಾಗಿರಬಹುದು, ಲಾಸ್ಟ್ ಸೋ ಫಾಸ್ಟ್ ನ ಉದಾಹರಣೆ ನೀವಾಗಬೇಕಿತ್ತು. ಆದ್ದರಿಂದ ಈಗ ಲಾಸ್ಟ್ ಸೋ ಫಾಸ್ಟ್ ನ ಪ್ರತ್ಯಕ್ಷ ಸ್ವರೂಪವನ್ನು ತೋರಿಸಿ. ಹೇಗೆ ಈ ದಿನ ನೀವೆಲ್ಲರೂ ಸಮರ್ಥತೆಯ ದಿನವನ್ನು ಆಚರಣೆ ಮಾಡಿದ್ದೀರಾ, ಅದೇ ರೀತಿ ಪ್ರತಿದಿನ ಸಮರ್ಥತೆಯ ದಿನವನ್ನು ಆಚರಣೆ ಮಾಡಿ ಎಂದು ಯಾವುದೇ ಪ್ರಕಾರದ ಏರುಪೇರು ಮನಸ್ಸಿನಲ್ಲಿ ಇರಬಾರದು. ಹೇಗೆ ಬ್ರಹ್ಮ ತಂದೆ ಈ ದಿನ ಮಕ್ಕಳಿಗೆ ಮೂರು ಶಬ್ದದ ಶಿಕ್ಷಣವನ್ನು ಕಲಿಸಿದರು, ನಿರಾಕಾರಿಗಳಾಗಿ, ನಿರ್ವಿಕಾರಿಗಳಾಗಿ ಮತ್ತು ನಿರಹಂಕಾರಿಯಾಗಿ ಎಂದು. ಈ ಮೂರೂ ಶಬ್ದದ ಶಿಕ್ಷಣವನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಮನಸ್ಸಿನಲ್ಲಿ ನಿರಾಕಾರಿಯಾಗಿ, ವಾಣಿಯಲ್ಲಿ ನಿರಹಂಕಾರಿಯಾಗಿ, ಕರ್ಮದಲ್ಲಿ ನಿರ್ವಿಕಾರಿಯಾಗಿ, ಸೆಕೆಂಡ್ನಲ್ಲಿ ಸೆಕೆಂಡ್ನಲ್ಲಿ ಸಾಕಾರ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳಿ ಮತ್ತು ಸೆಕೆಂಡ್ನಲ್ಲಿ ನಿರಾಕಾರಿ ಸ್ವರೂಪದಲ್ಲಿ ಸ್ಥಿತ ಆಗಿಬಿಡಿ. ಈ ಅಭ್ಯಾಸವನ್ನು ಇಡೀ ದಿನದಲ್ಲಿ ಬಾರಿ ಬಾರಿಗೂ ಮಾಡಿ. ಕೇವಲ ಈ ರೀತಿ ತಿಳಿದುಕೊಳ್ಳಬೇಡಿ, ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುವ ಸಮಯದಲ್ಲಿ ನಾವು ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿ ಇರುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಆದರೆ ಮಧ್ಯ ಮಧ್ಯದಲ್ಲಿ ಸಮಯವನ್ನು ಮಾಡಿಕೊಂಡು ದೇಹಾಭಿಮಾನದಿಂದ ಭಿನ್ನಾಗಿ ನಿರಾಕಾರಿ ಆತ್ಮದ ಸ್ವರೂಪದಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಕಾರ್ಯವನ್ನು ಮಾಡುತ್ತಾ ಇದೇ ಮಾತಿನ ಅಭ್ಯಾಸವನ್ನು ಮಾಡಿ. ನಾನು ನಿರಾಕಾರ ಆತ್ಮ ಆಗಿದ್ದೇನೆ, ಈ ಸಾಕಾರ ಕರ್ಮೇಂದ್ರಿಯದ ಆಧಾರದಿಂದ ನಾನು ಕರ್ಮವನ್ನು ಮಾಡುತ್ತಿದ್ದೇನೆ. ನಿರಾಕಾರಿ ಆತ್ಮನಾದ ನಾನು ಸಾಕಾರ ಜಗತ್ತಿನಲ್ಲಿ ಕರ್ಮೇಂದ್ರಿಯವನ್ನು ಆಧಾರವಾಗಿ ತೆಗೆದುಕೊಂಡು ಕರ್ಮವನ್ನು ಮಾಡುತ್ತಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ. ನಿರಾಕಾರಿ ಸ್ಥಿತಿ ಮಾಡಿಸುವಂತಹ ಸ್ಥಿತಿಯಾಗಿದೆ, ಕರ್ಮೇಂದ್ರಿಯ ಮಾಡುವಂತದ್ದಾಗಿದೆ, ಆತ್ಮ ಮಾಡಿಸುವಂತದ್ದಾಗಿದೆ. ನಾನು ಆತ್ಮ ಕರ್ಮೇಂದ್ರಿಯದ ಮೂಲಕ ಮಾಡಿಸುತ್ತಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಅಂದ ಮೇಲೆ ನಿರಾಕಾರಿ ಆತ್ಮನ ಸ್ಥಿತಿಯಲ್ಲಿ ನಾವೀಗ ಸ್ಥಿತ ಆಗಬೇಕು. ನಾನು ನಿರಾಕಾರಿ ಆತ್ಮ ಆಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆದಾಗ ಸ್ವತಃ ನಿರಾಕಾರ ತಂದೆಯ ನೆನಪು ಬರುತ್ತದೆ. ಹೇಗೆ ಪರಮಾತ್ಮ ತಂದೆ ಮಾಡಿ ಮಾಡಿಸುವಾತ ತಂದೆಯಾಗಿದ್ದಾರೆ, ಅದೇ ರೀತಿ ಆತ್ಮರಾದ ನಾವು ಕೂಡ ಮಾಡಿ ಮಾಡಿಸುವಂತಹ ಆತ್ಮರಾಗಿದ್ದೇವೆ. ಆದ್ದರಿಂದ ಕರ್ಮ ಬಂಧನದಲ್ಲಿ ನಾವು ಬಂಧಿತರಾಗಲು ಸಾಧ್ಯ ಇಲ್ಲ. ನಾವು ಸದಾ ಭಿನ್ನರಾಗಿ ಇರುತ್ತೇವೆ. ಏಕೆಂದರೆ ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಸಮಸ್ಯೆಗಳು ಬರುತ್ತದೆ. ಇಡೀ ದಿನ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಮಾಡಿ ಮಾಡಿಸುವಂತಹ ಆತ್ಮ ಆಗಿ ನಾನು ಕರ್ಮವನ್ನು ಮಾಡುತ್ತಿದ್ದೇನೆ ತಾನೆ, ಒಳ್ಳೆಯದು. ಎಲ್ಲರಿಗೂ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸುವಂತಹ ಮಿಷನ್ ಅನ್ನು ಈಗ ತೀವ್ರ ಗತಿಯಿಂದ ಕಾರ್ಯರೂಪದಲ್ಲಿ ತನ್ನಿ. ಒಳ್ಳೆಯದು. ಯಾರೆಲ್ಲ ಈ ಕಲ್ಪದಲ್ಲಿ ಮೊದಲನೇ ಬಾರಿ ಮಧುಬನಕ್ಕೆ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಅಂದ ಮೇಲೆ ಎಷ್ಟೆಲ್ಲಾ ಜನ ಹೊಸ ಮಕ್ಕಳು ಬಾಪ್ತಾದರವರ ಜೊತೆ ಮಿಲನವನ್ನು ಮಾಡಲು ಬಂದಿದ್ದಾರೋ ಬಾಪ್ದಾದಾ ಅವರಿಗೆ ವಿಶೇಷವಾಗಿ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಸಮಯಕ್ಕನುಸಾರವಾಗಿ ಪರಮಾತ್ಮ ತಂದೆಯನ್ನು ಗುರುತಿಸಿ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಂಡು ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ. ಸದಾ ನಿಮ್ಮ ಭಾಗ್ಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಾನು ಪರಮಾತ್ಮ ತಂದೆಯನ್ನು ಪಡೆದುಕೊಂಡಿದ್ದೇನೆ, ಪರಮಾತ್ಮ ತಂದೆಯನ್ನು ಗುರುತಿಸಿದ್ದೇನೆ ಅನ್ನುವ ಭಾಗ್ಯವನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಒಳ್ಳೆಯದು. ಡಬ್ಬಲ್ ವಿದೇಶದವರು ಕೈಯನ್ನು ಎತ್ತಿ. ಬಹಳ ಒಳ್ಳೆಯದು. ಡಬ್ಬಲ್ ವಿದೇಶದವರಿಗೆ ಬಾಪ್ದಾದಾ ತಿಳಿಸುತ್ತಾರೆ, ಬ್ರಹ್ಮ ತಂದೆಯ ಸಂಕಲ್ಪದ ಸೃಷ್ಟಿ ನೀವಾಗಿದ್ದೀರಾ. ಅಂದರೆ ನೀವೆಲ್ಲರೂ ಬ್ರಹ್ಮ ತಂದೆಯ ಸಂಕಲ್ಪದ ಮೂಲಕ ಜನ್ಮವನ್ನು ಪಡೆದುಕೊಂಡಂತಹ ಆತ್ಮರಾಗಿದ್ದೀರಾ. ಒಂದನೇ ಪ್ರಕಾರದ ಮಕ್ಕಳು ಅಂದರೆ ಡೈರೆಕ್ಟ್ ಆಗಿ ಬ್ರಹ್ಮ ತಂದೆಯ ಮುಖದ ಮೂಲಕ ಜ್ಞಾನವನ್ನು ಕೇಳಿ ಮುಖವಂಶಾವಳಿ ಆದಂತಹ ಮಕ್ಕಳು ಮತ್ತು ಎರಡನೇ ಪ್ರಕಾರದ ಮಕ್ಕಳು ಸಂಕಲ್ಪದ ಮೂಲಕ ಜನ್ಮವನ್ನು ಪಡೆದುಕೊಂಡಂತಹ ಸಂಕಲ್ಪದ ವಂಶಾವಳಿ ಆಗಿದ್ದಾರೆ. ಅಂದ ಮೇಲೆ ಸಂಕಲ್ಪ ಶಕ್ತಿ ಬಹಳ ದೊಡ್ಡ ಮಹಾನ್ ಶಕ್ತಿಯಾಗಿದೆ. ಸಂಕಲ್ಪ ಶಕ್ತಿಯಲ್ಲಿ ಬಹಳಷ್ಟು ಮಹಾನ್ ಶಕ್ತಿ ಇದೆ. ಹೇಗೆ ಸಂಕಲ್ಪ ಶಕ್ತಿ ತೀವ್ರ ಗತಿಯಿಂದ ಕಾರ್ಯವನ್ನು ಮಾಡುತ್ತದೆ, ಸಂಕಲ್ಪ ಶಕ್ತಿಯ ಗತಿ ಬಹಳಷ್ಟು ತೀವ್ರವಾಗಿದೆ. ಅದೇ ರೀತಿ ನಿಮ್ಮ ರಚನೆ ಅಂದರೆ ಡಬ್ಬಲ್ ವಿದೇಶದ ಮಕ್ಕಳು ತೀವ್ರ ಗತಿಯ ಪುರುಷಾರ್ಥವನ್ನು ಮಾಡುವಂತವರಾಗಿದ್ದೀರಾ ಮತ್ತು ಬೇಗ ಪದವಿಯ ಅನುಭವವನ್ನು ಮಾಡುವಂತವರಾಗಿದ್ದೀರಾ. ಆದ್ದರಿಂದ ಸಂಪೂರ್ಣ ಬ್ರಾಹ್ಮಣ ಪರಿವಾರದವರಿಗೆ ಡಬ್ಬಲ್ ವಿದೇಶದ ಮಕ್ಕಳು ಕಳೆದು ಹೋಗಿ ಸಿಕ್ಕಂತಹ ಮಕ್ಕಳಾಗಿದ್ದೀರಾ. ಭಾರತದ ಸೋದರ ಸೋದರಿಯರು ನಿಮ್ಮನ್ನು ನೋಡಿ ಖುಷಿ ಪಡುತ್ತಾರೆ. ವಾಹ ಡಬ್ಬಲ್ ವಿದೇಶಿ ಮಕ್ಕಳೇ ವಾಹ ಎಂದು ಹೇಳುತ್ತಾರೆ. ಡಬ್ಬಲ್ ವಿದೇಶದ ಮಕ್ಕಳಿಗೆ ಖುಷಿಯಂತೂ ಆಗುತ್ತದೆ ತಾನೆ? ಎಷ್ಟು ಖುಷಿ ಇದೆ, ಬಹಳಷ್ಟು ಖುಷಿ ಇದೆ ತಾನೆ? ಜಗತ್ತಿನಲ್ಲಿ ಇಂತಹ ಯಾವ ವಸ್ತುವೂ ಇಲ್ಲ. ಆ ವಸ್ತುವಿನ ಜೊತೆಗೆ ನಿಮ್ಮ ಖುಷಿಯನ್ನು ಹೋಲಿಕೆ ಮಾಡಲು ಸಾಧ್ಯ ಇಲ್ಲ. ನೀವು ಅಷ್ಟು ಖುಷಿಯಲ್ಲಿ ಇದ್ದೀರಾ. ಡಬ್ಬಲ್ ವಿದೇಶದವರು ತಂದೆಯ ಮಾತನ್ನು ಕೇಳುತ್ತಿದ್ದೀರಾ ಮತ್ತು ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೀರಾ. ಒಳ್ಳೆಯದು. ಈ ವಿಜ್ಞಾನದ ಸಾಧನ ನಿಮ್ಮೆಲ್ಲರಿಗೂ ಬೇಹದ್ದಿನ ಸೇವೆಯನ್ನು ಮಾಡಲು ಜೊತೆಯನ್ನು ನೀಡುತ್ತದೆ. ಅಂದ ಮೇಲೆ ಸೇವೆಯನ್ನು ಸಹಜವಾಗಿ ನೀವು ಮಾಡಲು ಸಾಧ್ಯ ಆಗುತ್ತದೆ. ವಿಜ್ಞಾನದ ಸಾಧನದ ಮೂಲಕ ಸಹಜ ರೂಪದಲ್ಲಿ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತದೆ. ನಿಮ್ಮ ಸ್ಥಾಪನೆಯ ಕಾರ್ಯದ ಸಂಬಂಧದಿಂದಲೇ ವಿಜ್ಞಾನ ಕೂಡ ತೀವ್ರ ಗತಿಯಿಂದ ಕಾರ್ಯವನ್ನು ಮಾಡಲು ಪ್ರಾರಂಭ ಮಾಡಿದೆ. ಯಾವಾಗ ಸ್ಥಾಪನೆಯ ಕಾರ್ಯ ಪ್ರಾರಂಭ ಆಯಿತೋ ಆಗ ವಿಜ್ಞಾನ ಕೂಡ ತೀವ್ರ ಗತಿಯಿಂದ ತನ್ನ ಕಾರ್ಯವನ್ನು ಆರಂಭ ಮಾಡಿತು. ಒಳ್ಳೆಯದು. ಎಲ್ಲ ಪಾಂಡವರು ಸಮರ್ಥರಾಗಿದ್ದೀರಾ ತಾನೆ? ಯಾರು ದುರ್ಬಲರಲ್ಲ ತಾನೆ? ಸದಾ ಸಮರ್ಥರಾಗಿದ್ದೀರಾ ತಾನೆ? ಮತ್ತು ಶಕ್ತಿಯರು ಪರಮಾತ್ಮ ತಂದೆಯ ಸಮಾನ ಆಗಿದ್ದೀರಾ ತಾನೆ? ಎಲ್ಲರೂ ಶಕ್ತಿ ಸೇನೆಯಲ್ಲಿರುವಂತಹ ಆತ್ಮರಾಗಿದ್ದೀರಾ ತಾನೆ? ಶಕ್ತಿಯರಲ್ಲಿ ಇರುವಂತಹ ಶಕ್ತಿ ಮಾಯಾಜೀತರನ್ನಾಗಿ ಮಾಡುತ್ತದೆ. ಒಳ್ಳೆಯದು. ಈ ದಿನ ವಿಶೇಷವಾಗಿ ಮಧುಬನವನ್ನು ಶೃಂಗಾರ ಮಾಡುವಂತಹ ಮಕ್ಕಳು ಬಂದಿದ್ದಾರೆ. ಕಲ್ಕತ್ತಾದ ಸೋದರ ಸೋದರಿಯರು ಹೂವನ್ನು ತೆಗೆದುಕೊಂಡು ಬಂದಿದ್ದಾರೆ. ಎಲ್ಲಾ ಸ್ಥಾನದಲ್ಲೂ ಬಹಳ ಚೆನ್ನಾಗಿ ಹೂವಿನಿಂದ ಶೃಂಗಾರವನ್ನು ಮಾಡಿದ್ದಾರೆ. ಇದು ಕೂಡ ಸ್ನೇಹದ ಸಂಕೇತ ಆಗಿದೆ. ಒಳ್ಳೆಯದು. ನೀವೆಲ್ಲರೂ ನಿಮ್ಮ ಸ್ನೇಹದ ಸಾಕ್ಷಿಯನ್ನು ತೋರಿಸಿದ್ದೀರಾ. ಒಳ್ಳೆಯದು. ಟೀಚರ್ಸ್ ಕೈಯನ್ನು ಎತ್ತಿ. ಪ್ರತಿ ಗ್ರೂಪ್ನಲ್ಲೂ ಟೀಚರ್ಸ್ ಬಹಳಷ್ಟು ಜನ ಬರುತ್ತಾರೆ. ಟೀಚರ್ಸ್ಗೆ ಮಧುಬನಕ್ಕೆ ಬರಲು ಬಹಳ ಒಳ್ಳೆಯ ಅವಕಾಶ ಸಿಗುತ್ತದೆ. ಸೇವೆಯ ಪ್ರತ್ಯಕ್ಷ ಫಲ ಕೂಡ ಟೀಚರ್ಗೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಈಗ ನೀವು ನಿಮ್ಮ ಚೆಹರೆಯ ಮೂಲಕ ಎಲ್ಲರಿಗೂ ಭವಿಷ್ಯದ ಸಾಕ್ಷಾತ್ಕಾರವನ್ನು ಮಾಡಿಸಿ. ತಿಳಿಯಿತು ತಾನೆ ಈಗ ಏನನ್ನು ಮಾಡಬೇಕು ಎಂದು? ಒಳ್ಳೆಯದು. ಮಧುಬನದವರು ಕೈಯನ್ನು ಎತ್ತಿ. ಬಹಳ ಒಳ್ಳೆಯದು. ಮಧುಬನದವರಿಗೆ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಬಹಳಷ್ಟು ಅವಕಾಶ ಸಿಗುತ್ತದೆ. ಆದ್ದರಿಂದ ಬಾಪ್ದಾದ ಹೇಳುತ್ತಾರೆ, ಮಧುಬನದವರು ಆತ್ಮಿಕ ಚಾನ್ಸ್ ಅನ್ನು ಪಡೆದುಕೊಳ್ಳುವಂತಹ ಆತ್ಮಿಕ ಚಾನ್ಸಲರ್ ಆಗಿದ್ದಾರೆ. ನೀವೆಲ್ಲರೂ ಚಾನ್ಸಲರ್ ಆಗಿದ್ದೀರಾ ತಾನೆ? ಸೇವೆಯನ್ನು ಮಾಡಬೇಕಾಗುತ್ತದೆ. ಆದರೂ ಕೂಡ ಮಧುಬನದ ನಿವಾಸಿಗಳು ಎಲ್ಲರನ್ನೂ ಒಲಿಸಿಕೊಳ್ಳುತ್ತಾರೆ. ಆದ್ದರಿಂದ ಮಧುಬನದ ಮಕ್ಕಳನ್ನು ತಂದೆ ಎಂದೂ ಮರೆಯುವುದಿಲ್ಲ. ಮಧುಬನದ ನಿವಾಸಿಗಳನ್ನು ವಿಶೇಷವಾಗಿ ಪರಮಾತ್ಮ ತಂದೆ ನೆನಪು ಮಾಡುತ್ತಾರೆ. ಮಧುಬನದ ಮಕ್ಕಳನ್ನು ಪರಮಾತ್ಮ ತಂದೆ ಏಕೆ ನೆನಪು ಮಾಡುತ್ತಾರೆ? ಏಕೆಂದರೆ ಮಧುಬನದಲ್ಲಿ ಇರುವಂತಹ ಎಲ್ಲಾ ಮಕ್ಕಳು ಪರಮಾತ್ಮ ತಂದೆಯನ್ನು ಪ್ರೀತಿ ಮಾಡುವ ಮಾತಿನಲ್ಲಿ ಬಹಳಷ್ಟು ಪಾಸ್ ಆಗಿದ್ದಾರೆ. ಮೆಜಾರಿಟಿ ಮಕ್ಕಳು ಪರಮಾತ್ಮ ತಂದೆಯನ್ನು ಪ್ರೀತಿ ಮಾಡುತ್ತಾರೆ. ಮಧುಬನದಲ್ಲಿರುವಂತಹ ಮೆಜಾರಿಟಿ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಅಪಾರ ಪ್ರೀತಿ ಇದೆ. ಮಧುಬನದಲ್ಲಿ ಇರುವಂತಹ ಮಕ್ಕಳಿಗೆ ತಂದೆಯ ಬಗ್ಗೆ ಕಡಿಮೆ ಪ್ರೀತಿ ಇಲ್ಲ. ಬಹಳ ಒಳ್ಳೆಯವರಾಗಿದ್ದೀರಾ. ಇಂದೋರ್ ಝೋನ್ನ ಸೇವಾದಾರಿಗಳು ಬಂದಿದ್ದಾರೆ. ಇಂದೋರ್ ಝೋನ್ನವರು ಕೈಯನ್ನು ಎತ್ತಿ. ಬಹಳಷ್ಟು ಜನ ಇದ್ದಾರೆ. ಒಳ್ಳೆಯದು. ಸೇವೆಯನ್ನು ಮಾಡುವುದು ಅಂದರೆ ಮಧುಬನದಲ್ಲಿ ಸಮೀಪಕ್ಕೆ ಬರುವಂತಹ ಫಲವನ್ನು ಸ್ವೀಕಾರ ಮಾಡುವುದು. ಸೇವೆಯ ಅವಕಾಶವನ್ನು ಪಡೆದುಕೊಳ್ಳುವುದು ಅಂದರೆ ಪುಣ್ಯವನ್ನು ಜಮಾ ಮಾಡಿಕೊಳ್ಳುವುದಾಗಿದೆ, ಆಶೀರ್ವಾದವನ್ನು ಜಮಾ ಮಾಡಿಕೊಳ್ಳುವುದಾಗಿದೆ. ಅಂದ ಮೇಲೆ ಎಲ್ಲಾ ಸೇವಾದಾರಿಗಳು ನಿಮ್ಮ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಂಡಿದ್ದೀರಾ ಅಥವಾ ಆಶೀರ್ವಾದದ ಖಾತೆಯನ್ನು ಜಮಾ ಮಾಡಿಕೊಂಡಿದ್ದೀರಾ? ಈ ಆಶೀರ್ವಾದ ಮತ್ತು ಪುಣ್ಯ ಎಕ್ಸ್ಟ್ರಾ ಲಿಫ್ಟ್ನ ಕಾರ್ಯವನ್ನು ಮಾಡುತ್ತದೆ. ಒಳ್ಳೆಯದು. ದೇಶ ವಿದೇಶದಲ್ಲಿ ಯಾರೆಲ್ಲರೂ ದೂರದಲ್ಲಿ ಕುಳಿತಿದ್ದರೂ ತಂದೆಯ ಸಮೀಪದಲ್ಲಿ ಇದ್ದೀರೋ ಆ ಎಲ್ಲಾ ಮಕ್ಕಳಿಗೂ ಬಾಪ್ದಾದ ಸ್ನೇಹದ ದಿನದ ರಿಟರ್ನ್ನಲ್ಲಿ ಪದುಮ ಗುಣದಷ್ಟು ಸ್ನೇಹದ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಬಾಪ್ದಾದ ನೋಡುತ್ತಿದ್ದಾರೆ. ಮಧುಬನದಲ್ಲಿ ಪರಮಾತ್ಮ ತಂದೆ ಮಿಲನವನ್ನು ಮಾಡುವ ಸಮಯದಲ್ಲಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಸಮಯ ಆಗಿರುತ್ತದೆ. ಬೇರೆ ಬೇರೆ ಸ್ಥಾನದಲ್ಲಿ ಬೇರೆ ಬೇರೆ ಸಮಯ ಆಗಿದ್ದರೂ ಕೂಡ ರಾತ್ರಿಯ ಸಮಯದಲ್ಲೂ ಎಲ್ಲಾ ಮಕ್ಕಳು ಜಾಗೃತರಾಗಿರುವಂತಹ ಜ್ಯೋತಿಯಾಗಿ, ಸದಾ ಬೆಳಗುವಂತಹ ಜ್ಯೋತಿಯಾಗಿ ಸುಸ್ತಿಲ್ಲದೆ ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದಾರೆ ಮತ್ತು ಖುಷಿ ಪಡುತ್ತಿದ್ದಾರೆ.
ಬಾಪ್ದಾದ ಮಕ್ಕಳ ಖುಷಿಯನ್ನು ನೋಡುತ್ತಿದ್ದಾರೆ. ಅಂದ ಮೇಲೆ ಹೇಳಿ, ಎಲ್ಲರೂ ಖುಷಿಯಿಂದ ನೃತ್ಯವನ್ನು ಮಾಡುತ್ತಿದ್ದೀರಾ ತಾನೆ? ಎಲ್ಲರೂ ತಲೆಯನ್ನು ಅಲುಗಾಡಿಸುತ್ತಿದ್ದಾರೆ. ಹೌದು ಬಾಬಾ. ಜಾನಕಿ ದಾದೀಜಿ ಬಹಳಷ್ಟು ಅತಿ ಮಧುರ ರೂಪದಲ್ಲಿ ಮುಗುಳ್ನಗುತ್ತಿದ್ದರು. ಹಾಗೆ ನೋಡಿದರೆ ಪರಮಾತ್ಮ ತಂದೆಗೆ ಎಲ್ಲರ ನೆನಪಿದೆ. ಆದರೆ ಎಷ್ಟು ಜನರ ಹೆಸರನ್ನು ಹೇಳುವುದು? ಅನೇಕ ಮಕ್ಕಳಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಂದು ಮಗುವಿಗೂ ಹೆಸರು ಸಹಿತವಾಗಿ ಪರ್ಸನಲ್ ಆಗಿ ಪರಮಾತ್ಮ ತಂದೆ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಪ್ರತಿಯೊಬ್ಬರು ನಿಮ್ಮ ಹೆಸರು ಸಹಿತವಾಗಿ ಪರ್ಸನಲ್ ಆಗಿ ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡಿ ಮತ್ತು ಸದಾ ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡುತ್ತಾ ಇರಿ. ಒಳ್ಳೆಯದು. ಈಗ ಒಂದು ಸೆಕೆಂಡ್ನಲ್ಲಿ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತಾಗಿ ಬಾಪ್ದಾದ ಡ್ರಿಲ್ ಅನ್ನು ಮಾಡಿಸಿದರು. ಲಿವಿಂಗ್ ವ್ಯಾಲ್ಯೂಸ್ನ ಟ್ರೈನಿಂಗ್ ನಡೆಯುತ್ತಿತ್ತು. ಒಳ್ಳೆಯದು. ಇದು ಒಂದು ಸೇವೆಯ ಸಾಧನ ಆಗಿದೆ. ಲಿವಿಂಗ್ ವ್ಯಾಲ್ಯೂ ಅನ್ನು ಧಾರಣೆ ಮಾಡಿಕೊಳ್ಳುತ್ತಾ ಮಾಡಿಕೊಳ್ಳುತ್ತಾ ಅತಿ ಪ್ರೀತಿಯಿಂದ ಜೀವನವನ್ನು ನಡೆಸುವಂತಹ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಲಿವಿಂಗ್ ವ್ಯಾಲ್ಯೂನ ಕಾರ್ಯಕ್ರಮವನ್ನು ಮಾಡುತ್ತಾ ಮಾಡುತ್ತಾ ಪ್ರೀತಿಯಿಂದ ಜೀವನವನ್ನು ನಡೆಸುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಒಳ್ಳೆಯದು. ಬಾಪ್ದಾದ ಈ ದಿನ ವಿಶೇಷವಾಗಿ ಗುಲ್ಸಾರ್ ಮಗುವಿಗೆ ಒಂದು ಮಾತನ್ನು ಹೇಳುತ್ತಿದ್ದರು. ವಿಶೇಷವಾಗಿ ಗುಲ್ಸಾರ್ ಮಗುವಿಗೆ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಹೇಗೆ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಮೂವತ್ಮೂರು ವರ್ಷ ಸೇವೆಯನ್ನು ಮಾಡಿದರೋ, ಅದೇ ರೀತಿ ಗುಲ್ಸಾರ್ ದಾದೀಜಿಯವರ ರಥ ಕೂಡ ಈ ದಿನ ಮೂವತ್ಮೂರು ವರ್ಷದ ಸೇವೆಯನ್ನು ಪೂರ್ಣ ಮಾಡಿದೆ. ಅಂದರೆ ಮೂವತ್ಮೂರು ವರ್ಷದಿಂದ ಪರಮಾತ್ಮ ತಂದೆ ಗುಲ್ಸಾರ್ ದಾದೀಜಿಯವರ ರಥದ ಮೂಲಕ ಸೇವೆಯನ್ನು ಮಾಡಿದರು. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆದಂತಹ ಪಾತ್ರ ಆಗಿತ್ತು. ಪರಮಾತ್ಮ ತಂದೆಯ ಸಹಯೋಗ ಮತ್ತು ಈ ಮಗುವಿನ ಸಾಹಸ ಎರಡೂ ಸೇರಿರುವ ಕಾರಣ ಇಂತಹ ಅದ್ಭುತ ಪಾತ್ರವನ್ನು ಅಭಿನಯ ಮಾಡಲು ಸಾಧ್ಯ ಆಯಿತು. ಒಳ್ಳೆಯದು. ಸರ್ವರು ಸದಾ ಸ್ನೇಹದ ಸಾಗರನಲ್ಲಿ ಸಮಾವೇಶ ಆಗಿದ್ದೀರಾ. ಸದಾ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗಿರುವಂತಹ ಆತ್ಮರಾಗಿದ್ದೀರಾ. ಸದಾ ಮಾಡಿಸುವಂತಹ ಆತ್ಮದ ಸ್ವರೂಪದಲ್ಲಿ ಸ್ಥಿತ ಆಗಿರುವಂತಹ ಸದಾ ಮೂರು ಶಬ್ದದ ಶಿವ ಮಂತ್ರವನ್ನು ಪ್ರತ್ಯಕ್ಷ ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುವಂತವರು. ಅಂದರೆ ನಿರಾಕಾರಿ, ನಿರ್ವಿಕಾರಿ ಮತ್ತು ನಿರಹಂಕಾರಿ ಅನ್ನುವ ಮೂರು ಶಬ್ದದ ಶಿವ ಮಂತ್ರವನ್ನು ಪ್ರತ್ಯಕ್ಷ ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುವಂತವರು ಸದಾ ಪರಮಾತ್ಮ ತಂದೆಯ ಸಮಾನ ಮಾಸ್ಟರ್ ಮುಕ್ತಿದಾತಾಗಿ ವಿಶ್ವದ ಆತ್ಮರಿಗೆ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸುವಂತಹ ಇಂತಹ ಸರ್ವಶ್ರೇಷ್ಠ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ದಾದೀಜಿಯವರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಇಂದಿನ ದಿನ ಬ್ರಹ್ಮ ತಂದೆ ಮಕ್ಕಳನ್ನು ವಿಶೇಷವಾಗಿ ವಿಶ್ವದ ಸಮ್ಮುಖದಲ್ಲಿ ಪ್ರತ್ಯಕ್ಷ ಮಾಡಿದರು. ಬ್ರಹ್ಮ ತಂದೆ ತಾವು ಸ್ವಯಂ ಮಾಡಿಸುವಂತವರಾದರು ಮತ್ತು ಮಕ್ಕಳನ್ನು ಮಾಡುವಂತಹ ಮಕ್ಕಳನ್ನಾಗಿ ಮಾಡಿದರು. ಒಳ್ಳೆಯದು. ಈ ಸ್ನೇಹದ ಅಲೆ ಎಲ್ಲರನ್ನೂ ತಂದೆಯ ಸ್ನೇಹದಲ್ಲಿ ಸಮಾವೇಶ ಮಾಡಿಬಿಡುತ್ತದೆ. ಒಳ್ಳೆಯದು. ಶರೀರವನ್ನು ನಡೆಸುವಂತಹ ವಿಧಿಯನ್ನು ಕಲಿತಿದ್ದೀರಾ. ಶರೀರವನ್ನು ನಡೆಸುತ್ತಾ ನಡೆಸುತ್ತಾ ನೀವು ಕೂಡ ತಂದೆಯ ಸಮಾನ ಅವ್ಯಕ್ತ ಸ್ವರೂಪದಲ್ಲಿ ಸ್ಥಿತ ಆಗಿ ಬಿಡುತ್ತೀರಾ.
ಸಹಜ ಪುರುಷಾರ್ಥ ಆಗಿದೆ. ಸಹಜ ಪುರುಷಾರ್ಥ ಅಂದರೆ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಾಗಿದೆ. ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದೇ ಸಹಜ ಪುರುಷಾರ್ಥ ಆಗಿದೆ. ಇಡೀ ದಿನದಲ್ಲಿ ನಿಮ್ಮ ಮೂಲಕ ಯಾರೂ ಮುನಿಸಿಕೊಳ್ಳುವುದಿಲ್ಲ ಅಂದ ಮೇಲೆ ಆಶೀರ್ವಾದ ಸಿಗುತ್ತಿದೆ. ಇಡೀ ದಿನದಲ್ಲಿ ಯಾರೂ ನಿಮ್ಮ ಮೂಲಕ ಮುನಿಸಿಕೊಳ್ಳಬಾರದು, ಎಲ್ಲರ ಮೂಲಕ ಆಶೀರ್ವಾದ ಸಿಗಬೇಕು. ಇದೇ ತೀವ್ರ ಗತಿಯ ಪುರುಷಾರ್ಥ ಆಗಿದೆ. ಇದೇ ಫಸ್ಟ್ ಕ್ಲಾಸ್ ಪುರುಷಾರ್ಥ ಆಗಿದೆ, ಸಹಜ ಪುರುಷಾರ್ಥ ಆಗಿದೆ ಮತ್ತು ತೀವ್ರಗತಿಯ ಪುರುಷಾರ್ಥ ಆಗಿದೆ. ಸರಿ ತಾನೆ? ಶರೀರ ಹೇಗೆ ಬೇಕಾದರೂ ಇರಬಹುದು, ಆದರೆ ಆತ್ಮ ಅಂತೂ ಶಕ್ತಿಶಾಲಿಯಾಗಿದೆ ತಾನೆ. ಅಂದ ಮೇಲೆ ನೀವೆಲ್ಲಾ ಮಕ್ಕಳು ಹದಿನಾಲ್ಕು ವರ್ಷ ತಪಸ್ಸನ್ನು ಮಾಡಿದ್ದೀರಾ. ಆ ತಪಸ್ಸಿನ ಶಕ್ತಿ ಸೇವೆಯನ್ನು ಮಾಡಿಸುತ್ತಿದೆ. ಈಗ ಅನೇಕರು ಇನ್ನೂ ನಿಮಗೆ ಜೊತೆಗಾರರಾಗಿದ್ದಾರೆ. ಬಹಳ ಒಳ್ಳೆಯ ಸೇವೆಯ ಜೊತೆಗಾರರು ನಿಮಗೆ ಸಿಕ್ಕಿದ್ದಾರೆ. ಈಗ ಕೇವಲ ಎಲ್ಲರನ್ನೂ ನೋಡಿ ಖುಷಿ ಪಡುತ್ತೀರಾ. ಎಲ್ಲರನ್ನು ನೋಡಿ ಖುಷಿ ಪಡುವುದು ಕೂಡ ಬಹಳ ದೊಡ್ಡ ಮಾತಾಗಿದೆ, ಸರಿ ತಾನೆ? ವರಿಷ್ಠ ದೊಡ್ಡ ಸೋದರರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ ನಾಟಕದ ಅನುಸಾರ ಸೇವೆಗೋಸ್ಕರ ಏನೆಲ್ಲಾ ಪ್ಲಾನ್ ಅನ್ನು ಮಾಡುತ್ತಿದ್ದೀರೋ ಆ ಪ್ಲಾನ್ ಅನ್ನು ಚೆನ್ನಾಗಿ ಮಾಡುತ್ತಿದ್ದೀರಾ. ಮತ್ತು ಪ್ರತಿಯೊಬ್ಬರೂ ಸದಾ ಸಂಘಟನೆಯಲ್ಲಿ ಸ್ನೇಹ ಮತ್ತು ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬಾಲಕರಿಂದ ಮಾಲೀಕರು ಅನ್ನುವ ಪಾಠವನ್ನು ಪಕ್ಕಾ ಮಾಡಿಕೊಂಡು ಒಬ್ಬರು ಇನ್ನೊಬ್ಬರನ್ನು ಮುಂದುವರೆಸಬೇಕು ಮತ್ತು ಒಬ್ಬರು ಇನ್ನೊಬ್ಬರ ವಿಚಾರಕ್ಕೆ ಗೌರವವನ್ನು ಕೊಡುತ್ತಾ ಮುಂದೆ ಹೋಗುತ್ತಿದ್ದೀರಾ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಸಫಲತೆಯೇ ಸಫಲತೆ ಇದೆ. ಸಫಲತೆಯಂತೂ ಸಿಗಲೇಬೇಕು. ಆದರೆ ಈಗ ಯಾರೆಲ್ಲ ನಿಮಿತ್ತ ಆಗಿದ್ದಾರೋ ಅಂತಹ ನಿಮಿತ್ತ ಆತ್ಮರನ್ನು ವಿಶೇಷವಾಗಿ ಸ್ನೇಹದ ಸಂಬಂಧದಲ್ಲಿ ತರಬೇಕು ಮತ್ತು ಎಲ್ಲರನ್ನೂ ತೀವ್ರ ಪುರುಷಾರ್ಥಿಯನ್ನಾಗಿ ಮಾಡಬೇಕು. ಸ್ನೇಹ, ನಿಸ್ವಾರ್ಥ ಸ್ನೇಹ. ಎಲ್ಲಿ ನಿಸ್ವಾರ್ಥ ಸ್ನೇಹ ಇರುತ್ತದೆಯೋ ಅಲ್ಲಿ ಗೌರವವನ್ನು ಅವಶ್ಯವಾಗಿ ಕೊಡುತ್ತಾರೆ ಮತ್ತು ಗೌರವವನ್ನು ಪಡೆದುಕೊಳ್ಳುತ್ತಾರೆ. ವರ್ತಮಾನ ಸಮಯದಲ್ಲಿ ಸ್ನೇಹದ ಮಾಲೆಯಲ್ಲಿ ನೀವೆಲ್ಲರೂ ಪೋಣಿಸಲ್ಪಡಬೇಕು. ಇದೇ ವಿಶೇಷ ಆತ್ಮರ ಕಾರ್ಯ ಆಗಿದೆ. ಈ ಕಾರ್ಯದ ಮೂಲಕ ಸ್ನೇಹ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಬಿಡುತ್ತದೆ. ಜ್ಞಾನದ ವಿಷಯದಲ್ಲಿ ಪ್ರತಿಯೊಬ್ಬರೂ ಪಾಸಾಗಿದ್ದೀರಾ. ಆದರೆ ಸ್ನೇಹ ಎಂತಹ ಸಂಸ್ಕಾರವುಳ್ಳಂತಹ ಆತ್ಮರನ್ನು ಕೂಡ ಸಮೀಪಕ್ಕೆ ಕರೆದುಕೊಂಡು ಬರುತ್ತದೆ. ಕೇವಲ ಸ್ನೇಹದ ಎರಡು ಶಬ್ದ ಸದಾಕಾಲಕ್ಕೋಸ್ಕರ ಅವರ ಜೀವನಕ್ಕೆ ಆಶ್ರಯ ಆಗಿಬಿಡುತ್ತದೆ. ನಿಸ್ವಾರ್ಥ ಸ್ನೇಹ ಬೇಗ ಮಾಲೆಯನ್ನು ತಯಾರು ಮಾಡುತ್ತದೆ. ಬ್ರಹ್ಮ ತಂದೆ ಯಾವ ಪುರುಷಾರ್ಥವನ್ನು ಮಾಡಿದರು? ಬ್ರಹ್ಮ ತಂದೆ ಸ್ನೇಹದಿಂದ ಎಲ್ಲರನ್ನೂ ತಮ್ಮವರನ್ನಾಗಿ ಮಾಡಿಕೊಂಡರು. ವರ್ತಮಾನ ಸಮಯದಲ್ಲಿ ಇದೇ ಸ್ನೇಹದ ಅವಶ್ಯಕತೆ ಇದೆ. ಇದೇ ಸ್ನೇಹದ ಅವಶ್ಯಕತೆ ಇದೆ ತಾನೆ. ಸೋನಿಪತ್ನಲ್ಲಿ ಮೀಟಿಂಗ್ ನಡೆಯುತ್ತಿದೆ. ಅಲ್ಲಿ ಅನುಭವವನ್ನು ಮಾಡಿಸುವುದಕ್ಕೋಸ್ಕರ ವಿಶೇಷ ಸಾಧನವನ್ನು ಹೇಗೆ ಉಪಯೋಗ ಮಾಡುವುದು ಅನ್ನುವ ಮೀಟಿಂಗ್ ಅನ್ನು ಮಾಡುತ್ತಿದ್ದಾರೆ. ಅಲ್ಲಿ ಪ್ಲಾನ್ ಅನ್ನು ಮಾಡುತ್ತಿದ್ದಾರೆ.
ಪ್ರತಿಯೊಬ್ಬರ ಸಂಕಲ್ಪವನ್ನು, ಪ್ರತಿಯೊಬ್ಬರ ವಿಚಾರವನ್ನು ಹೆಚ್ಚಾಗಿ ಸ್ವೀಕಾರ ಮಾಡಿ ಮತ್ತು ಅದಕ್ಕೆ ತಕ್ಕಂತೆ ಪ್ಲಾನ್ ಅನ್ನು ಮಾಡಿ. ನೀವು ಸ್ವಯಂ ಅನುಭವದ ಸ್ವರೂಪ ಆದರೆ ಅನ್ಯರಿಗೆ ಅನುಭವವನ್ನು ಮಾಡಿಸಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. ಇಂದಿನ ವರದಾನ ದೃಢತೆಯ ಶಕ್ತಿಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ತ್ರಿಕಾಲದರ್ಶಿ ಆಸನಧಾರಿಗಳಾಗಿ ದೃಢತೆಯ ಶಕ್ತಿ ಶ್ರೇಷ್ಠ ಶಕ್ತಿಯಾಗಿದೆ. ದೃಢತೆಯ ಶಕ್ತಿ ಹುಡುಗಾಟಿಕೆಯ ಶಕ್ತಿಯನ್ನು ಸಹಜವಾಗಿ ಪರಿವರ್ತನೆ ಮಾಡುತ್ತದೆ. ಬಾಪ್ತಾದರವರ ವರದಾನ ಆಗಿದೆ. ಎಲ್ಲಿ ದೃಢತೆ ಇದೆಯೋ ಅಲ್ಲಿ ಸಫಲತೆ ಇದ್ದೇ ಇದೆ. ಕೇವಲ ಎಂತಹ ಸಮಯ, ಎಂತಹ ಪರಿಸ್ಥಿತಿ ಇರುತ್ತದೆಯೋ ಅದಕ್ಕೆ ತಕ್ಕಂತೆ ಅದೇ ವಿಧಿಯ ಮೂಲಕ ಸಿದ್ಧಿ ಸ್ವರೂಪರಾಗಿ ಯಾವುದೇ ಕಾರ್ಯವನ್ನು ಮಾಡುವುದಕ್ಕಿಂತ ಮೊದಲು ಆ ಕಾರ್ಯದ ಆದಿ ಮಧ್ಯ ಅಂತ್ಯದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಂತರ ಕಾರ್ಯವನ್ನು ಮಾಡಿ ಮತ್ತು ಅನ್ಯರ ಮೂಲಕ ಕಾರ್ಯವನ್ನು ಮಾಡಿಸಿ. ಅಂದರೆ ತ್ರಿಕಾಲದರ್ಶಿಯ ಆಸನಧಾರಿಗಳಾಗಿ ಆಗ ಹುಡುಗಾಟಿಕೆ ಸಮಾಪ್ತಿಯಾಗುತ್ತದೆ. ಸಂಕಲ್ಪ ಅನ್ನುವ ಬೀಜ ಶಕ್ತಿಶಾಲಿಯಾಗಿರಬೇಕು ಮತ್ತು ದೃಢತೆಯಿಂದ ಸಂಪನ್ನ ಆಗಿರಬೇಕು. ಆಗ ವಾಣಿ ಮತ್ತು ಕರ್ಮ ಸಹಜವಾಗಿ ಸಫಲ ಆಗುತ್ತದೆ. ಯಾವಾಗ ಸಂಕಲ್ಪ ಅನ್ನುವ ಬೀಜ ಶಕ್ತಿಶಾಲಿಯಾಗಿರುತ್ತದೆಯೋ ಮತ್ತು ದೃಢತೆಯಿಂದ ಸಂಪನ್ನ ಆಗಿರುತ್ತದೆಯೋ ಆಗ ವಾಣಿ ಮತ್ತು ಕರ್ಮದಲ್ಲಿ ಸಹಜವಾಗಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸದಾ ಸಂತುಷ್ಟರಾಗಿದ್ದು ಸರ್ವರನ್ನು ಸಂತುಷ್ಟಪಡಿಸುವಂತವರೇ ಸಂತುಷ್ಟ ಮಣಿಗಳಾಗಿದ್ದಾರೆ. ನಾವೀಗ ಸಂತುಷ್ಟ ಮಣಿಗಳಾಗಬೇಕು. ಅದಕ್ಕೋಸ್ಕರ ಮೊದಲು ನಾವು ಸದಾ ಸಂತುಷ್ಟರಾಗಿದ್ದು ಸರ್ವರನ್ನೂ ಸಂತುಷ್ಟಪಡಿಸಬೇಕು. ಒಳ್ಳೆಯದು. Omshanti.